ಮೇಡಮ್, ಇದನ್ನು ನೀವು ತಗೊಳ್ಳಿ.
ಹ್ಞೂ, okay sir, thank you sir.
Okay and ನಾನು ಮಾಡಿದ್ದನ್ನ ಕೆಳಗಿಟ್ಟು ಇದನ್ನು ನಿಮಗೆ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಸಿಕ್ಸ್ಟಿ ಸೆಕೆಂಡ್ಸಲ್ಲಿ ನೀಟಾಗಿರಬೇಕು. ಓಕೆ, ಪಾನ್ ನೀಟಾಗಿ ಹಾಕಿರಬೇಕು, ಬೀಡನ ಯಾವ ಐಟಮು ಮಿಸ್ ಆಗಿರಬಾರ್ದು. ಆ್ಯಂಡ್ ಕೊನೆಗೆ ಲವಂಗ ಫಿಕ್ಸ್ ಮಾಡಿರಬೇಕು.
ಹ್ಞೂ ರೀ.
ನಿಮ್ಮ ಸಮಯ ಶುರುವಾಗ್ತದೆ ಈಗ. ಎಸ್, ಸಿಕ್ಸ್ಟಿ ಸೆಕೆಂಡ್ಸಲ್ಲಿ ಜಾಸ್ತಿ ಬೀಡ ನೀವು ಮಾಡಬೇಕು. ಬೇಗ, ಇಷ್ಟೊಂದೆಲ್ಲ ಸುಣ್ಣ ಹಾಕ್ಬಿಟ್ಟಿದ್ದೀರಾ, ಬಾಯ ಸುಟ್ಟೋಗುತ್ತೆ. ಬೇಗ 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 ಬೇಗ. ಹತ್ರ ಹತ್ರ ಇಪ್ಪತ್ತು ಸೆಕೆಂಡ್ಗಳಾಗ್ತಾ ಇದೆ. ಎಸ್, ಮುಗೀತು ಇಪ್ಪತ್ತು ಸೆಕೆಂಡು. ಬೇಗ ಮಾಡಬೇಕು, ಜಾಸ್ತಿ ಮಾಡಬೇಕು. ನಿಧಾನ ಆಯಿತು, ನಿಧಾನ ಆಯಿತು. ಹ್ಞೂ, ಇವ್ರು ನೋಡಿ, ದಿನ ಇವ್ರ ಯಜಮಾನ್ರಿಗೆ ಹಾಕೊಟ್ಟು ಹಾಕೊಟ್ಟು ಎಷ್ಟು ಅಭ್ಯಾಸ ಆಗಿದೆ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವರು.
ನಮ್ಮ ಮನೇಲಿ ತಿನ್ನಲ್ಲ ಸರ್, ಬೇಡ, ಅದಕ್ಕೆ ನಂಗೆ ಅಭ್ಯಾಸ ಇಲ್ಲ.
ನಿಮ್ಮನೇಲಿ ತಿನ್ನಲ್ವಾ? ಅಬ್ಬಾ, ಎಷ್ಟು ಸ್ಮಾರ್ಟ್ ಆಗಿ ಉತ್ತರ ಕೊಡ್ತಾ ಇದ್ದಾರೆ, ಸ್ಮಾರ್ಟ್ ಅತ್ತೆ. ಸೊ ನಿಮ್ಮ ಸಮಯ ನಲವತ್ತು ಸೆಕೆಂಡ್ ಆಗಿದೆ, ಇನ್ನು ಇಪ್ಪತ್ತು ಸೆಕೆಂಡ್ ಬಾಕಿ ಉಳಿದಿದೆ. ಬೇಗ ಬೇಗ, ಜಾಸ್ತಿ ಹಾಕ್ಬೇಕು, ಜಾಸ್ತಿ. ಎಸ್ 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 ನಿಮ್ಮ ಅತ್ತೆಯವ್ರು ಹತ್ತು ಮಾಡಿದ್ರಾಗ್ಲೇ.
ಹೌದಾ?
ಇನ್ನು ಕೊನೆಯದಾಗಿ ಉಳಿದಿರುವಂತಹ ಸಮಯ ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು.
ಅನ್ಕೋಬೇಡ ಕಣ್,
ಟೈಮ ಕೊಡಿಯಪ್ಪ ಇಲ್ಲಿ. ಮುಗೀತು ಮುಗೀತು ಮುಗೀತು, ನಿಮ್ದು ಸರದಿ ಮುಗೀತು.
ಅಷ್ಟೇ.
ಎಸ್, ಕೊಡಿ ನೋಡೋಣ.
ಅವನೇ ಮಾಡಿಬಿಟ್ಟಿದ್ದಾಳೆ, ಪರವಾಗಿಲ್ಲ.
ಇಲ್ಲಿ ಫಸ್ಟ್ ಸೊಸೆ ಕೌಂಟ್ ಮಾಡೋಣ. ಸೊಸೆ ನೀಟಾಗಿ ಮಾಡಿದ್ದಾರೆ.
ನೆಟ್ ನೀಟಾಗೂ ಇದೆ.
ಬೇಕು ಬೇಕಂತ ಜಾಡಿಸ್ತೀನಿ ಬೀಳ್ತದ ಅಂತ, ಇಲ್ಲ, ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ನೀಟಾಗಿ ಕಟ್ಟಿದ್ದಾರೆ. ಒಂದು,
ಐದು ನಂದಕ್ಕಿಂತ ಒಂದು ಜಾಸ್ತಿ.
ಎರಡು, ಮೂರು, ಆ್ಯಂಡ್ ಹಿಂಗೆ ಓಪನ್ ಆಗಿದೆ, ಕನ್ಸಿಡರ್ ಮಾಡೋಣ. ನಾಲ್ಕು. ಓಕೆ, ಸೊ ನಾಲ್ಕು ಮಾಡಿದ್ದಾರೆ ಸೊಸೆ ಪುಷ್ಪಲತಾ ಅವರು. ಇನ್ನು ಅತ್ತೆ ಮಾಡಿರೋದು ನೋಡೋಣ.
ಅತ್ತೆ ಮಾಡ್ತಾರೆ.
ಅತ್ತೆ ಕಷ್ಟಪಟ್ಟು ಸುಮ್ಮನೆ ಏನು ಒಳಗೆ ಹಾಕಿಲ್ಲ, ಲವಂಗನೇ ಚುಚ್ಬಿಟ್ಟಿದ್ದಾರೆ ಬರೀ ಅನಿಸ್ತಾ ಇದೆ. ಇಲ್ಲ ಹಾಕಿದ್ದಾರೆ. ಸೊ ಅತ್ತೆ ಅಕೌಂಟ್ ಒಂದು, ಎಸ್, ಎರಡು, ಮೂರು ಆ್ಯಂಡ್ ನಾಲ್ಕು. ಇದೇನಿದು, ಅತ್ತೆ ಸೊಸೆ ಮಾತಾಡ್ಕೊಂಡು ಆಟ ಆಡ್ತಾ ಇದ್ದೀರಾ ನೀವು ಅಲ್ವಾ?
ಇಬ್ಬರು ಒಂದೇ ನೋಡಿ, ಮನಸ್ಸು ಇಬ್ರದ್ದು.
ಮನ್ಸು.